ಪ್ರಧಾನಮಂತ್ರಿಗಳ ಹೊಸ 15 ಅಂಶಗಳ ರಾಷ್ಟ್ರೀಯ ಕಲ್ಯಾಣಾತ್ಮಕ ಕಾರ್ಯಕ್ರಮದ ಭಾಗವಾಗಿ ರಚಿಸಲಾದ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಗೆ ನಾಮನಿರ್ದೇಶನಗೊಂಡಿರುವ ಅಧಿಕಾರೇತರ ಸದಸ್ಯರ ಪರಿಚಯ ಸಭೆ ಇಂದು ಕೋಲಾರ ಜಿಲ್ಲೆಯ ಮೌಲಾನಾ ಆಜಾದ್ ಭವನದಲ್ಲಿ ಜರುಗಿತು. ಜಿಲ್ಲಾಡಳಿತ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ನಡೆದ ಈ ಸಭೆಯಲ್ಲಿ ನಾಮಿತ ಸದಸ್ಯರು ತಮ್ಮ ಪರಿಚಯ ಮಾಡಿಕೊಂಡರು. ಸಮಿತಿಯ ಉದ್ದೇಶ, ಕಾರ್ಯವಿಧಾನ ಹಾಗೂ ತಮ್ಮ ಕರ್ತವ್ಯಗಳ ಕುರಿತು ಪ್ರಸ್ತುತಪಡಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಮೈಲಾರಪ್ಪ ಮಾತನಾಡಿ, ವಿಭಾಗದ ಸೌಲಭ್ಯಗಳನ್ನು ಅಗತ್ಯವಿರುವವರಿಗೆ ತಲುಪಿಸುವಲ್ಲಿ ಸಮಿತಿ ಸದಸ್ಯರ ಪಾತ್ರ ಬಹುಮುಖ್ಯ. ಈ 15 ಅಂಶಗಳ ಯೋಜನೆಯು ಶಿಕ್ಷಣ, ಆರೋಗ್ಯ, ಉದ್ಯೋಗ, ಮಹಿಳಾ ಸಬಲೀಕರಣ, ವೃದ್ಧಾಪ್ಯ ಸಹಾಯ ಮುಂತಾದ ಮೌಲಿಕ ಸೇವೆಗಳ ಸಮನ್ವಯದಲ್ಲಿ ರೂಪುಗೊಂಡಿದ್ದು, ಅದರ ಅನುಷ್ಠಾನದಲ್ಲಿ ಸಮಾನ ಹಕ್ಕು ಭಾವನೆ ಮಹತ್ವದ್ದಾಗಿದೆ ಅಂತ ಹೇಳಿದರು. ಕೆಯುಡಿಎ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಅವರು ಮಾತನಾಡಿ, ಇಂತಹ ಸಮಿತಿಗಳ ಸದಸ್ಯರು ಇಲಾಖೆಗಳ ಮೇಲೆ ನಿಗಾವಹಿಸಿ ಅನುದಾನ ಬಳಕೆಯ ಪ್ರಾಮಾಣಿಕತೆ, ಜನರಿಗೆ ತಲುಪುವ ಪ್ರಭಾವ ಹಾಗೂ ಯಾವುದೇ ಅವ್ಯವಹಾರಗಳ ಮೇಲೆ ಪ್ರಶ್ನೆ ಎತ್ತುವ ಜವಾಬ್ದಾರಿಯನ್ನ ಇಟ್ಕೊಳ್ಬೇಕು ಅಂತ ಹೇಳಿದ್ರು. ಸದಸ್ಯ ಶಫೀಕ್ ಅಹಮದ್ ತಮ್ಮ ಮಾತಿನಲ್ಲಿ ಪ್ರತಿ ಯೋಜನೆಯ ಬಗ್ಗೆ ಸಮಗ್ರ ಮಾಹಿತಿ ಹಾಗೂ ಇಲಾಖೆಯ ಶಾಲೆ, ಹಾಸ್ಪಿಟಲ್ಗಳ ವಾಸ್ತವ ಸ್ಥಿತಿಯ ಅಧ್ಯಯನಕ್ಕೆ ಸದಸ್ಯರೊಡನೆ ಭೇಟಿಯು ಅಗತ್ಯ ಅಂತ ಒತ್ತಾಯಿಸಿದರು. ಸದಸ್ಯ ಶಫೀಕ್ ಅಹಮದ್ ತಮ್ಮ ಮಾತಿನಲ್ಲಿ ಪ್ರತಿ ಯೋಜನೆಯ ಬಗ್ಗೆ ಸಮಗ್ರ ಮಾಹಿತಿ ಹಾಗೂ ಇಲಾಖೆಯ ಶಾಲೆ, ಹಾಸ್ಟೆಲ್ಗಳ ವಾಸ್ತವ ಸ್ಥಿತಿಯ ಅಧ್ಯಯನಕ್ಕೆ ಸದಸ್ಯರೊಡನೆ ಭೇಟಿಯೂ ಅಗತ್ಯ ಅಂತ ಒತ್ತಾಯಿಸಿದರು.
ಅದರಂತೆ ಈ ಒಂದು ಕೋಲಾರ ಜಿಲ್ಲೆಯ ಮಾನ್ಯ ಪ್ರಧಾನಮಂತ್ರಿಗಳ 15 ಅಂಶಗಳ ಕಾರ್ಯಕ್ರಮದ ಜಿಲ್ಲಾ ಮಟ್ಟದ ಸಮಿತಿಗೆ ಹಾಜರಾಗಿ ಹೊಸದಾಗಿ ನಾಮನಿರ್ದೇಶನ ಆಗಿರ್ತಕ್ಕಂತಹ ಸದಸ್ಯರು ಸಹ ಹಾಜರಾಗಿರ್ತೀರಿ. ಆ ಒಂದು ತಮ್ಮನ್ನ ಒಂದು ಪರಿಚಯ ಮಾಡ್ಕೊಬೇಕು, ಇದ್ರ ಬಗ್ಗೆ ಎಲ್ಲರಿಗೂ ಸಹ ಮುಖಪರಿಚಯ ಆಗ್ಬೇಕಂದ್ಬಿಟ್ಟು ಟೈಮ್ ಸರ್ ಇದಕ್ಕಿಂತ ಮುಂಚೆ
ಸೌಕರ್ಯ ಕೊಡಬೇಕು, ಅದ ನಮಗೆ ಫಲಾನುಭವಿಗಳೇ ಇಲ್ಲ, ಆಗ ನಾವು ಕೊಡಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ನೀವೇನ್ ಮಾಡ್ಬೇಕಂದ್ರೆ, ಯಾಕೆ ಫಲಾನುಭವಿಗಳಿಲ್ಲ, ಇಂತಿಂತ ಕಡೆ ರೈತರಿದ್ದಾರೆ.
एक अलग अलग।
ಇನಾಯತುಲ್ಲಾ ಶರೀಫ್.
ಅವರ ಬಸ್.
ಬರ್ರಿ, ಹಾಕಿ ಬನ್ನಿ ಸರ್. ಅಲ್ಲಲ್ಲ, ಹಾಕಿ ಹಾಕಿ. ಯಾರು ಕೊಡಬೇಕು? ಇವ್ರಿಗೆ ಕೊಡ, ಹಾಕಿ.
ಸೈಯದ್.
ಬನ್ನಿ ಸರ್, ಇಟ್ಕೊಳ್ಳಿ. ಬನ್ನಿ, ಈ ಕಡೆ ಬರ್ರಿ, ಬರ್ರಿ, ಬರ್ರಿ.
ಅದೇ ಭಾರತಿ ಅದು.
बीच का दवाई था, बीच का वही थे।
थोड़ा मजा थोड़ा चक्कर होता है।